ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ಇಂದು ಶ್ರೀಮದ್ ದೇವಿ ಭಾಗವತ ಆಧಾರಿತವಾದ ಮಧುಕೈಟಭರ ವಧೆಯ ಕಥೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸ್ತಾ ಇದ್ದೇನೆ. ಪ್ರಾಚೀನ ಕಾಲದಲ್ಲಿ ತ್ರಿಲೋಕಗಳು ಜಲಮಯವಾಗಿದ್ದಾಗ ಭಗವಾನ್ ವಿಷ್ಣುವು ಶೇಷನಾಗನ ಹಾಸಿಗೆಯ ಮೇಲೆ ಮಲಗಿದ್ದನು. ಅವನು ಯೋಗನಿದ್ರಾ ವಶನಾಗಿದ್ದನು. ಆಗ ಅವನ ಕರ್ಣಮಲದಿಂದ ಮಧು ಹಾಗೂ ಕೈಟಭ ಎಂಬ ಇಬ್ಬರು ದೈತ್ಯರು ಉದ್ಭವಿಸಿದರು. ಅವರು ಬೆಳೆದು ಮಹಾಬಲಿ ಬಲಿಷ್ಠರಾದರು. ತಾವು ಬೆಳೆದ ರೀತಿಯು ತಮ್ಮ ತಾಯಿ ತಂದೆಗಳು ಯಾರೆಂಬ ಸಂಗತಿಯು ಅವರಿಗೆ ಗೊತ್ತಿರಲಿಲ್ಲ. ಎಲ್ಲೆಡೆಯಲ್ಲಿ ವಿಶಾಲವಾಗಿ ವ್ಯಾಪಿಸಿದ ಜಲಕ್ಕೂ ಎಲ್ಲೆಡೆಯಲ್ಲಿ ಕಂಡುಬರುತ್ತಿರುವ ಜಗತ್ತಿಗೂ ಭಗವತಿ ಆದಿಶಕ್ತಿಯೇ ಆಧಾರವೆಂದು ಅವರಿಗೆ ತನ್ನಿಂದ ತಾನೇ ತಿಳಿಯಿತು. ಅವರು ಆದಿಮಾಯೆಯ ಧ್ಯಾನದಲ್ಲಿ ಮಗ್ನರಾದರು. ಅಷ್ಟರಲ್ಲಿ ಆಕಾಶದಲ್ಲಿ ಧ್ವನಿ ಮಾಡುವ ಸುಂದರ ವಾಗ್ಬೀಜವೊಂದು ಹೊಳೆಯತೊಡಗಿದ್ದು ದೃಷ್ಟಿಗೆ ಗೋಚರವಾಯಿತು. ಅವರು ಅದನ್ನು ಲಕ್ಷ್ಯಗೊಟ್ಟು ನಿರೀಕ್ಷಿಸಿದರು. ಅವರು ಅದರಲ್ಲಿ ಭಕ್ತಿಭಾವ ಉಳ್ಳವರಾಗಿ ಪ್ರಾರ್ಥನೆ ಮಾಡತೊಡಗಿದರು. ಆ ಆಕಾಶವಾಣಿಯು ಅವರನ್ನು ಕುರಿತಾಗಿ, ದೈತ್ಯರೇ, ನಿಮ್ಮ ತಪಸ್ಸಿಗೆ ಮೆಚ್ಚಿದ್ದೇನೆ. ನೀವು ನಿಮ್ಮ ಇಚ್ಛೆಗೆ ಅನುಸಾರವಾಗಿ ವರವನ್ನು ಕೇಳಿರಿ ಎಂಬುದಾಗಿ ಹೇಳಿತು. ಆಗ ಮಧುಕೈಟಭರು ಕೈ ಜೋಡಿಸಿ ಭಕ್ತಿಯಿಂದ, ಆದಿಮಾಯೆಯೇ, ನೀನು ನಮಗೆ ಸ್ವೇಚ್ಛಾ ಮರಣದ ವರವನ್ನು ದಯಪಾಲಿಸು ಎಂಬುದಾಗಿ ಕೇಳಿಕೊಂಡರು. ಆಗ ಆದಿಮಾಯೆಯು, ಮಧುಕೈಟಭರೇ, ನೀವು ಇಚ್ಛಿಸಿದಾಗ ನಿಮಗೆ ಮರಣವು ಪ್ರಾಪ್ತವಾಗುವುದು. ದೇವತೆಗಳಿಂದಲೂ ದಾನವರಿಂದಲೂ ನೀವು ಜಯಿಸಲ್ಪಡುವುದಿಲ್ಲ ಎಂಬುದಾಗಿ ಆಶೀರ್ವಾದ ಮಾಡಿದಳು. ದೇವಿಯ ವರದಿಂದ ಆ ದೈತ್ಯರು ಸಂಭ್ರಮಗೊಂಡರು. ಮಹಾಬಲಿಷ್ಠರಾದ ಅವರು ಇಚ್ಛಾಮರಣದ ವರದಿಂದ ಉನ್ಮತ್ತರಾಗಿ ಪ್ರಜಾಪತಿ ಬ್ರಹ್ಮನನ್ನು ಸಂಗ್ರಾಮಕ್ಕೆ ಆಹ್ವಾನಿಸಿದರು. ಅತ್ಯಂತ ಪ್ರತಾಪಶಾಲಿಗಳು, ಜಗದಂಬೆಯ ವರ ಪಡೆದವರು ಆದ ಆ ದೈತ್ಯರನ್ನು ಪರಾಭವಗೊಳಿಸುವ ಇಚ್ಛೆಯು ಬ್ರಹ್ಮದೇವನಿಗೆ ಇರಲಿಲ್ಲ. ಮಾತ್ರವಲ್ಲ, ಆ ಶಕ್ತಿಯು ಬ್ರಹ್ಮನಲ್ಲಿ ಇರಲಿಲ್ಲ. ಆದ್ದರಿಂದ ಅವನು ಈ ದೈತ್ಯರ ಮಾತಿನಿಂದ ಚಿಂತೆಗೊಳಗಾಗಿ ಮುಂದೆ ಏನು ಮಾಡಬೇಕೆಂದು ಹೊಳೆಯದೆ ತನ್ನ ತಂದೆಯಾದ ವಿಷ್ಣುವಿನ ಬಳಿಗೆ ಹೋಗಿ ವಿಚಾರಿಸಬೇಕೆಂದು ಯೋಚಿಸಿ ಕಮಲ ನಾಳವನ್ನು ಹಿಡಿದು ಕೆಳಗಿಳಿದು ಬಂದನು. ಆಗ ವಿಷ್ಣುವು ಯೋಗ ನಿದ್ರೆಯಲ್ಲಿದ್ದನು. ಬ್ರಹ್ಮನು ಅವನನ್ನು ಎಚ್ಚರಿಸಲು ಮಾಡಿದ ಪ್ರಯತ್ನವೆಲ್ಲವೂ ವಿಫಲವಾಯಿತು. ಆಗ ಬ್ರಹ್ಮನು ಯೋಚನಾಮಗ್ನನಾಗಿ ವಿಷ್ಣುವನ್ನು ಎಬ್ಬಿಸಲು ಆದಿಮಾಯೆಯಿಂದ ಮಾತ್ರ ಸಾಧ್ಯ ಎಂಬುದಾಗಿ ಭಾವಿಸಿ ಆದಿಮಾಯೆಯನ್ನು ಭಕ್ತಿಯಿಂದ ಸ್ಮರಿಸತೊಡಗಿದನು. ಆಗ ಆದಿಮಾಯೆಯು ಅವನ ಮುಂದೆ ಪ್ರತ್ಯಕ್ಷಳಾಗಿ ಆತನ ಸ್ತೋತ್ರಕ್ಕೆ ಕಾರಣವೇನು ಎಂಬುದಾಗಿ ಕೇಳಿದಾಗ ಬ್ರಹ್ಮನು ಮಧುಕೈಟಭರಿಂದ ಬಂದಂತಹ ತೊಂದರೆಯನ್ನು ದೇವಿಯೊಂದಿಗೆ ವಿವರಿಸಿದನು. ಆಗ ದೇವಿಯು, ನಾನು ವಿಷ್ಣುವನ್ನು ಜಾಗೃತಗೊಳಿಸುತ್ತೇನೆ, ನೀನು ಭಯವನ್ನು ಬಿಟ್ಟು ಇರು ಎಂಬುದಾಗಿ ಹೇಳಿದಳು. ದೇವಿ ತನ್ನ ಮಾತಿನಂತೆ ವಿಷ್ಣುವಿನನ್ನು ಯೋಗ ನಿದ್ರೆಯಿಂದ ಎಚ್ಚರಗೊಳಿಸಿದಳು. ಆಗ ವಿಷ್ಣುವು ಎದ್ದು ನೋಡಿದಾಗ ಎದುರಿನಲ್ಲಿ ಬ್ರಹ್ಮದೇವನು ಬಹಳ ಭಯದಿಂದ ನಡುಗುತ್ತಿದ್ದನು. ವಿಷ್ಣುವು ಬ್ರಹ್ಮನನ್ನು ಉದ್ದೇಶಿಸಿ, ಜಗಜ್ಜನನಿ ಭವಾನಿಯ ಧ್ಯಾನವನ್ನು ಬಿಟ್ಟು ಭಯಭೀತನಾಗಿ ಇಲ್ಲಿಗೆ ಬಂದ ಉದ್ದೇಶವೇನು? ನಿನ್ನ ಮುಖವು ಚಿಂತಾಗ್ರಸ್ತವಾದಂತೆ ತೋರುವುದು, ನಿನ್ನ ಮನಸ್ಸು ಭಯಾಕುಲವಾದ ಕಾರಣವೇನು ಎಂದು ಕೇಳಿದನು. ಆಗ ಬ್ರಹ್ಮನು, ಭಗವಾನ್, ಮಧುಕೈಟಭರು ನಿನ್ನ ಕರ್ಣದ ಮಲದಿಂದ ಜನಿಸಿದರು. ಅವರು ಮಹಾಭಯಂಕರರು, ಮಹಾಬಲಶಾಲಿಗಳು, ನನ್ನನ್ನು ಕೊಲ್ಲಲು ಹವನಿಸುತ್ತಿರುವರು. ಅವರು ನನ್ನನ್ನು ಸಂಗ್ರಾಮಕ್ಕೆ ಆಹ್ವಾನಿಸುತ್ತಿದ್ದಾರೆ. ಆದುದರಿಂದ ನಾನು ಅಂಜಿ ಇಲ್ಲಿಗೆ ಬಂದೆನು. ನನ್ನನ್ನು ನೀನೇ ರಕ್ಷಿಸಬೇಕು ಎಂಬುದಾಗಿ ಹೇಳಿದನು. ಅದಕ್ಕೆ ವಿಷ್ಣುವು, ಬ್ರಹ್ಮದೇವ, ನೀನು ನಿಶ್ಚಿಂತನಾಗಿರು. ಆ ದೈತ್ಯಾಧಮರು ಸಂಗ್ರಾಮಕ್ಕಾಗಿ ಇಲ್ಲಿಗೆ ತಾವೇ ಬರುವರು. ಅವರನ್ನು ನಿಶ್ಚಯವಾಗಿ ವಧೆ ಮಾಡುವೆನು ಎಂಬುದಾಗಿ ಹೇಳಿದನು. ವಿಷ್ಣುವಿನ ಮಾತನ್ನು ಕೇಳಿ ಬ್ರಹ್ಮನು ನಿಶ್ಚಿಂತಿತನಾದನು. ಆಗ ಮಧುಕೈಟಭರು ಬ್ರಹ್ಮನಲ್ಲಿಗೆ ಧಾವಿಸಿ ಬಂದರು. ಕಮಲಾಸನ, ನೀನು ಇಲ್ಲಿಗೆ ಓಡಿ ಬಂದೆ. ಹಾವಿನ ಹೆಡೆಯ ಕೆಳಗೆ ಶಯನ ಮಾಡುವ ಈ ವಿಷ್ಣುವಿನ ಬೆನ್ನಿಗೆ ಬಿದ್ದೆ. ಇಷ್ಟರಿಂದ ನೀನು ರಕ್ಷಣೆ ಹೊಂದುವೆನೆಂದು ಭಾವಿಸಿ ಸಂತುಷ್ಟನಾಗಿರುವೆ. ನಿನ್ನನ್ನು ನಾವು ಸಂಹರಿಸದೆ ಬಿಡುವುದಿಲ್ಲ. ನೀನು ನಿನ್ನ ಪ್ರಾಣವನ್ನು ಉಳಿಸಿಕೊಳ್ಳುವುದಾದರೆ ನಮ್ಮ ದಾಸ್ಯವನ್ನು ಒಪ್ಪಿಕೊಳ್ಳಬೇಕು ಎಂಬುದಾಗಿ ಹೇಳಿದನು. ದೈತ್ಯರು ಗರ್ವದಿಂದ ಹೀಗೆ ನುಡಿದು ವಿಷ್ಣುವು ಅವರನ್ನು ಕುರಿತು, ದಾನವ ಶ್ರೇಷ್ಠರೇ, ನೀವು ಮಹಾಬಲಶಾಲಿಗಳು, ನೀವಿಬ್ಬರು ಶಕ್ತಿಯಿಂದ ಕೊಬ್ಬಿರುವಿರಿ. ನಾನು ನಿಮ್ಮೊಡನೆ ಕಾದಲು ಸಿದ್ಧನಿರುವೆ. ನಾನು ನಿಮ್ಮ ಸೊಕ್ಕನ್ನು ಸೂರೆ ಮಾಡುವೆ ಎಂದನು. ವಿಷ್ಣುವಿನ ಮಾತನ್ನು ಕೇಳಿ ಮಧುದಾನವನು ಅವನ ಮೇಲೆ ಏರಿ ಬಂದನು. ಅವರಿಬ್ಬರ ನಡುವೆ ಮಲ್ಲಯುದ್ಧವಾಯಿತು. ಬಹಳ ಕಾಲದವರೆಗೆ ಸಂಗ್ರಾಮವು ನಡೆದು ಮಧುದಾನವನು ಸೋತು ಹೋದನು. ಆಗ ಕೈಟಭನು ವಿಷ್ಣುವಿನ ಮೇಲೆ ಯುದ್ಧವನ್ನು ಆರಂಭಿಸಿದನು. ಹೀಗೆ ಅನೇಕ ಸಮಯಗಳ ಕಾಲ ಮಧು ಮತ್ತು ಕೈಟಭರು ವಿಷ್ಣುವಿನ ಜೊತೆ ಯುದ್ಧವನ್ನು ಮಾಡುತ್ತಾ ಹೋದರು. ಮಧುಕೈಟಭರಿಗೆ ವಿಶ್ರಾಂತಿ ದೊರೆಯುತ್ತಿತ್ತು. ಆದರೆ ವಿಷ್ಣುವು ಸತತವಾಗಿ ಯುದ್ಧ ಮಾಡಬೇಕಾದುದರಿಂದ ಸ್ವಲ್ಪ ವೇಳೆ ಬಿಡುವು ಉಂಟಾಗಲಿಲ್ಲ. ಆದುದರಿಂದ ಅವನು ಬಹಳವಾಗಿ ದಣಿದನು. ಅದನ್ನು ಕಂಡು ಮಧುಕೈಟಭರು ಅಟ್ಟಹಾಸದಿಂದ, ನೀನು ಶಕ್ತಿಹೀನನಾದಂತೆ ತೋರುತ್ತಿರುವೆ, ಹಾಗಿದ್ದರೆ ನೀನು ನಮ್ಮ ದಾಸನಾಗಿ ಬದುಕಿಕೊಂಡಿರು, ಶಕ್ತಿ ಇದ್ದರೆ ಕಾದಾಡು, ಈ ಚತುರ್ಮುಖ ಬ್ರಹ್ಮನು ಯುದ್ಧ ನಡೆಸಿ ನಿನಗೆ ವಿಶ್ರಾಂತಿ ಕೊಡಲಿ ಎಂಬುದಾಗಿ ಹೇಳಿದನು. ಆಗ ವಿಷ್ಣುವನು ದಾನವರನ್ನು ಕುರಿತು, ಮಹಾಬಲಶಾಲಿಗಳಾದ ದಾನವರೇ, ನಾನು ನಿಮ್ಮೊಡನೆ ಕಾಳಗ ಮಾಡಿರುವೆನು. ನೀವು ಇಬ್ಬರಿರುವುದರಿಂದ ನಿಮಗೆ ವಿಶ್ರಾಂತಿ ದೊರೆಯಿದೆ. ಆದ್ದರಿಂದ ನಾನು ಕೆಲ ಕಾಲ ವಿಶ್ರಾಂತಿ ಪಡೆದು ಮತ್ತೆ ಯುದ್ಧ ಮಾಡುತ್ತೇನೆ ಎಂಬುದಾಗಿ ಹೇಳಿದನು. ವಿಷ್ಣುವಿನ ಮಾತನ್ನು ಆ ಇಬ್ಬರು ದಾನವರು ಒಪ್ಪಿದರು. ಆಗ ವಿಷ್ಣುವು ಭಗವತಿಯನ್ನು ಕುರಿತು ಧ್ಯಾನ ಮಾಡಿ, ಈ ದಾನವರು ಯಾಕೆ ಇಷ್ಟು ಶಕ್ತಿಶಾಲಿಗಳಾಗಿರುವರು ಎಂಬುದಾಗಿ ಆಲೋಚಿಸಿದನು. ಆಗ ಭಗವತಿಯು ವಿಷ್ಣುವಿಗೆ ದರ್ಶನವಿತ್ತು, ವಿಷ್ಣುವೇ, ನೀನು ಎಲ್ಲ ದೇವತೆಗಳ ಸ್ವಾಮಿಯಾಗಿರುವೆ, ಸೃಷ್ಟಿಯ ಸಂರಕ್ಷಣೆಯ ಭಾರವನ್ನು ನಿನಗೆ ವಹಿಸಿರುವೆ. ಮಧುಕೈಟಭರನ್ನು ಸಂಹರಿಸಿ ಜಗತ್ತನ್ನು ಪಾಲಿಸತಕ್ಕದ್ದು. ಈ ಇಬ್ಬರು ದಾನವರು ನನ್ನ ಬಲದಿಂದಲೇ ಅಚಿಂಕ್ಯರಾಗಿರುವರು. ಅವರು ಇಚ್ಛಾಮರಣಿಗಳು. ನೀನು ಪುನಃ ಯುದ್ಧಾರಂಭ ಮಾಡು. ನಾನು ಮಾಯೆಯಿಂದ ಅವರಿಬ್ಬರನ್ನು ಭ್ರಾಂತಿಷ್ಠರಾಗಿ ಮಾಡುವೆನು. ನೀನು ಅವರನ್ನು ಅತ್ಯಂತ ಸುಲಭವಾಗಿ ಸಂಹರಿಸುವೆ ಎಂದು ಅಭಯವಿತ್ತಳು. ಭಗವತಿಯ ಮಾತಿನಂತೆ ವಿಷ್ಣುವು ಮತ್ತೆ ಯುದ್ಧವನ್ನು ಆರಂಭಿಸಿದನು. ಇದರಿಂದ ಸಂತೋಷಭರಿತರಾದ ಮಧುಕೈಟಭರು ವಿಷ್ಣುವಿನ ಮೇಲೆ ಏರಿ ಬಂದರು. ಆಗ ವಿಷ್ಣುವು, ದಾನವರೇ, ನಾನು ಯಾವಾಗಲೂ ದೈತ್ಯರ ವೈರಿ, ತಾಮಸಿಗಳು ಲೋಕಕಂಟಕಿಗಳು ಆದ ದೈತ್ಯ ದಾನವರನ್ನು ನಿರ್ಮೂಲನೆಗೊಳಿಸುವುದೇ ನನ್ನ ಗುರಿ ಎಂಬುದಾಗಿ ಗರ್ಜಿಸಿ ಮಧುಕೈಟಭರ ಮುಂದೆ ಯುದ್ಧಕ್ಕೆ ನಿಂತನು. ಆಗ ಜಗಜ್ಜನನಿ ಯೋಗಮಾಯೆಯ ಅವನ ದೃಷ್ಟಿಗೆ ಬಿದ್ದಳು. ಆಗ ದೈತ್ಯರು ಮೇಲೆ ನೋಡಿದರು. ಭಗವತಿ ದೇವಿ ಶಕ್ತಿಯು ಅತ್ಯಂತ ಸುಂದರ ರೂಪದಿಂದ ಇವರ ಕಣ್ಣಿಗೆ ಬಿದ್ದಳು. ಆದಿಮಾಯೆಯ ಮನೋಹರ ರೂಪವನ್ನು ಕಂಡ ದೈತ್ಯರು ಮೋಹಿತರಾದರು. ಅವರಿಬ್ಬರು ಯುದ್ಧವನ್ನು ಬಿಟ್ಟು ದೇವಿಯನ್ನು ನೋಡುತ್ತಾ ಮೈಮರೆತರು. ಆಗ ಅವರು ಅತ್ಯಂತ ಭ್ರಮಿಷ್ಠರಾಗಿ ಹೋಗಿದ್ದರು. ಶ್ರೀ ವಿಷ್ಣುವಿಗೆ ದೇವಿಯ ಹೇಳಿಕೆ ಅರ್ಥವಾಯಿತು. ದೈತ್ಯರಿಬ್ಬರು ಮೋಹಿತರಾಗಿ ಹೋಗಿರುವರೆಂದು ಅವನು ತಿಳಿದನು. ಆಗ ಅವನು ದೈತ್ಯರನ್ನು ಉದ್ದೇಶಿಸಿ, ನಿಮ್ಮ ಯುದ್ಧ ಕೌಶಲ್ಯಗಳಿಂದ ನನಗೆ ಸಂತೋಷವಾಯಿತು, ನಾನು ನಿಮಗೆ ವರವನ್ನು ಕೊಡಲು ಇಚ್ಛಿಸುತ್ತೇನೆ ಎಂಬುದಾಗಿ ಹೇಳಿದನು. ವಿಷ್ಣುವಿನ ಮಾತನ್ನು ಕೇಳಿ ಮಧುಕೈಟಭರು ತಿರಸ್ಕಾರ ದೃಷ್ಟಿಯಿಂದ ನೀನಾಗಿ ಮುಂದೆ ಬಂದು ವರವನ್ನು ಕೇಳಬೇಕೇ ಹೊರತು ನಾವು ನಿನ್ನಲ್ಲಿ ಯಾಚಿಸಲು ಬಂದಿಲ್ಲ, ಯುದ್ಧಕ್ಕಾಗಿ ಬಂದಿರುವೆವು. ನಾವು ಅತ್ಯಂತ ಬಲಿಷ್ಠರೆಂದು ನೀನೇ ಹೇಳುವೆ. ನಮ್ಮಂಥ ಸಮರ್ಥರಿಗೆ ನೀನೇನು ಕೊಟ್ಟೀಯ? ನಾವು ಯಾಚಕರಲ್ಲ. ನಿನಗೆ ಏನಾದರೂ ವರ ಬೇಕಿದ್ದರೆ ಕೇಳಿಕೋ ಎಂಬುದಾಗಿ ಹೇಳಿದನು. ಆಗ ವಿಷ್ಣುವು, ಮಧುಕೈಟಭರೇ, ನೀವು ನನಗೆ ವರವನ್ನು ಕೊಡಲು ಮನಸ್ಸು ಮಾಡಿರುವುದರಿಂದ ನಾನು ನಿಮ್ಮಲ್ಲಿ ವರಯಾಚನೆ ಮಾಡುವೆನು. ನೀವು ನನ್ನ ಕೈಯಿಂದ ಮೃತ್ಯುವನ್ನು ಸ್ವೀಕರಿಸಬೇಕು ಎಂಬುದಾಗಿ ಹೇಳಿದನು. ಹರಿಯ ಮಾತಿನಿಂದ ದೈತ್ಯರು ಮೆಟ್ಟಿಬಿದ್ದರು. ತಮ್ಮಿಂದ ಅನುಚಿತ ಘಟಿಸಿತೆಂದು ಗಾಬರಿಗೊಂಡರು. ಹೀಗೇಕೆ ವರವನ್ನು ಕೊಡಲು ಸಿದ್ಧರಾದೆವು ಎಂಬುದಾಗಿ ಆಶ್ಚರ್ಯಚಕಿತರಾದರು. ಭಗವತಿ ಯೋಗಮಾಯೆಯೇ ತಮ್ಮಲ್ಲಿ ಮಾಯಾಲೋಕವನ್ನು ಉತ್ಪನ್ನ ಮಾಡಿರುವುದೆಂದು ಭಾವಿಸಿ ಅವಳನ್ನು ಕುರಿತು, ಜಗದಂಬೆ, ನೀನು ಮಹಾಮಾಯಗಾತಿ, ಈ ಬ್ರಹ್ಮಾಂಡ ಸೂತ್ರಧಾರಿಣಿ, ಜಗದ ಶಕ್ತಿ, ತ್ರಿಮೂರ್ತಿಗಳಲ್ಲಿ ಸೃಷ್ಟಿ ಸ್ಥಿತಿ ಲಯಾದಿಗಳ ಸಾಮರ್ಥ್ಯವನ್ನು ಕೊಡುವವಳು ನೀನೇ, ನಿನ್ ನಮ್ಮಲ್ಲಿ ವ್ಯಾಮೋಹವನ್ನು ಉಂಟು ಮಾಡಿದವಳು ನೀನೇ ಎಂಬುದಾಗಿ ಹೇಳಿ ವಿಷ್ಣುವನ್ನು ಉದ್ದೇಶಿಸಿ, ಜನಾರ್ದನ, ನೀನು ದೇವತೆಗಳ ಸ್ವಾಮಿಯಾಗಿರುವೆ, ಸೃಷ್ಟಿಯ ಸಂರಕ್ಷಣೆಯ ಭಾರವನ್ನು ವಹಿಸಿರುವೆ. ದೇವಾದಿ ದೇವನಾದ ನಿನ್ನೊಡನೆ ಸಹಸ್ರ ವರ್ಷಗಳ ಕಾಲ ಸಂಗ್ರಾಮ ಮಾಡುವ ಅವಕಾಶವನ್ನು ಭಗವತಿ ಆದಿಶಕ್ತಿಯು ನಮಗೆ ದೊರಕಿಸಿಕೊಟ್ಟಳು. ಅವಳಿಗೆ ನಮ್ಮ ಅನಂತ ಪ್ರಣಾಮಗಳು. ನಾರಾಯಣ, ನಾವು ನಿನ್ನ ಕೈಯಿಂದ ಮೃತಲಾಗಲು ಸಿದ್ಧರಿದ್ದೇವೆ, ಆದರೆ ನೀನು ವರವನ್ನು ಕೇಳಿಕೊಳ್ಳಲು ಹೇಳಿರುವೆ. ಮಾಧವ, ನೀನು ಜಲಶೂನ್ಯ ಪ್ರದೇಶದಲ್ಲಿ ನಮ್ಮನ್ನು ವಧಿಸಬೇಕು ಎಂಬುದಾಗಿ ಹೇಳಿದರು. ಆಗ ವಿಷ್ಣುವು ಜಲಮಯ ಪ್ರದೇಶದಿಂದ ಜಲವನ್ನು ಶೋಷಿಸಿ ಬೃಹದಾಕಾರದ ಭೂಮಿಯನ್ನು ನಿರ್ಮಾಣ ಮಾಡಿದನು. ಬಳಿಕ ಮಧುಕೈಟಭರೇ, ನಿಮಗೆ ವಚನ ಕೊಟ್ಟ ಪ್ರಕಾರ ಬಯಲು ಭೂಮಿಯನ್ನು ನಿರ್ಮಾಣ ಮಾಡಿರುವೆನು. ನೀವು ಅಲ್ಲಿಗೆ ಹೋಗಿರಿ, ನಿಮ್ಮ ಹಿಂದೆಯೇ ನಾನೂ ಬರುವೆನು ಎಂದು ಹೇಳಿ ತನ್ನ ಚಕ್ರವನ್ನು ಸ್ಮರಿಸಿದನು. ಆ ಕ್ಷಣದಲ್ಲಿ ಚಕ್ರವು ಭಗವಂತನ ಕೈಯನ್ನು ಸೇರಿತು. ಅಷ್ಟು ಹೊತ್ತಿಗೆ ಆ ದೈತ್ಯರಿಬ್ಬರು ನಿರ್ಜಲ ಪ್ರದೇಶಕ್ಕೆ ಗಮಿಸಿದ್ದರು. ವಿಷ್ಣುವು ಅಲ್ಲಿಗೆ ಹೋಗಿ, ಮಧುಕೈಟಭರೇ, ನೀವು ಸತ್ಯವಾದಿಗಳು, ನೀವು ನನ್ನ ತೊಡೆಗಳ ಮೇಲೆ ಮಸ್ತಕವನ್ನಿರಿಸಿ ಎಂದು ಹೇಳಿ ನೆಲದ ಮೇಲೆ ಕುಳಿತನು. ಕೂಡಲೇ ಅವರಿಬ್ಬರು ಹಾಗೇ ಮಾಡಿದರು. ಆಗಲೇ ವಿಷ್ಣುವು ಚಕ್ರದಿಂದ ಅವರಿಬ್ಬರ ಶಿರಚ್ಛೇದನ ಮಾಡಿದನು. ವಿಶಾಲವಾದ ರಾಕ್ಷಸರ ರಕ್ತ ಹಾಗೂ ಮಜ್ಜೆಗಳಿಂದ ಭೂಮಿಯು ಸಮುದ್ರವು ವ್ಯಾಪ್ತಗೊಂಡಿತು. ಅಂದಿನಿಂದ ಪೃಥ್ವಿಗೆ ಮೇದಿನಿ ಎಂಬ ಹೆಸರು ಬಂತು. ಆದ್ದರಿಂದ ಮಣ್ಣು ತಿನ್ನುವುದು ನಿಷೇಧವೆಂದು ಗ್ರಹಿಸಲಾಯಿತು.
ಜಗತ್ತಿಗೆ ಕಂಟಕಪ್ರಾಯರಾಗಿದ್ದ ದೈತ್ಯರು ಜಗದಂಬೆಯ ವರದಿಂದ ಪ್ರಬಲರಾಗಿ ಆಕೆಯ ಪ್ರಭಾವದಿಂದಲೇ ನಾಶರಾದರು. ಬಹುಕಾಲದವರೆಗೆ ಪ್ರಬಲ ದಾನವರೊಡನೆ ಕಾದಿ ದಣಿದಿದ್ದ ಶ್ರೀವಿಷ್ಣುವು ಆದಿಶಕ್ತಿಗೆ ಅನಂತ ಪ್ರಣಾಮಗಳನ್ನು ಅರ್ಪಿಸಿ ಆದಿಶೇಷನ ಮೇಲೆ ಪವಡಿಸಿದನು. ಮಹಾಲಕ್ಷ್ಮಿಯು ಬಳಿಯಲ್ಲಿ ಕುಳಿತು ಪತಿಸೇವೆಯಲ್ಲಿ ನಿಮಗ್ನಳಾದಳು. ಭಗವತಿ ಜಗದೀಶ್ವರಿಯು ಅಂತರ್ಧಾನಳಾದಳು. ಎಲ್ಲರಿಗೂ ನಮಸ್ಕಾರ. ನಾಳೆ ಮತ್ತೊಂದು ದೇವಿ ಭಾಗವತ ಸಂಬಂಧಿತ ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.